ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ Karnataka power TV news. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಯೋಗ ಅಭ್ಯಾಸವು ಮನುಷ್ಯನ ಆರೋಗ್ಯ ಸದೃಢ ಗೊಳುಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ವಿದ್ಯಾರ್ಥಿಗಳನ್ನ ಹಿಡಿದು ಸರ್ವರು ಯೋಗಾಭ್ಯಾಸವನ್ನ ರೂಢಿಸಿಕೊಳ್ಳಬೇಕು. ನಮ್ಮ ಹಿರಿಯರು ಸಹ ಇಂತಹ ಯೋಗಾಭ್ಯಾಸವನ್ನ ಮಾಡಿ ರೋಗ ಬರದಂತೆ ತಮ್ಮ ಜೀವವನ್ನ ನಡೆಸುತ್ತಿದ್ದಾರೆ. ಇಡೀ ಜಗತ್ತಿಗೆ ಯೋಗವನ್ನ ಪರಿಚಯ ಮಾಡಿಕೊಟ್ಟ ಕೀರ್ತಿ ಭವ್ಯ ಭಾರತಕ್ಕೆ ಸಲ್ಲುತ್ತದೆ. ವಿಶ್ವದ ಹಲವಾರು ರಾಷ್ಟ್ರಗಳಲ್ಲಿ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡುವುದರ ಜೊತೆಗೆ ಪ್ರತಿಯೊಬ್ಬರೂ ಯೋಗಾಭ್ಯಾಸದಲ್ಲಿ ತೊಡಗಿಕೊಳ್ಳುತ್ತಾರೆ. ಯೋಗದಿಂದ ಶಾಂತಿ, ನೆಮ್ಮದಿ, ದೇಹ ಸದೃಢಗೊಳ್ಳುವುದು, ಅಲ್ಲದೆ ಮಾನಸಿಕ ಗಟ್ಟಿಗೊಳ್ಳುವುದು. ಯೋಗವನ್ನ ಕಲಿತ ರೋಗದಿಂದ ದೂರವಿರಿ ಎಂದು ದಿನಾಂಕ 21.6.2024ರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡುಮಗಲ್ ಖಾನಾಪುರದಲ್ಲಿ ಸಸಿಗೆ ನೀರಾಕುವುದರ ಮೂಲಕ ಉದ್ಘಾಟಿಸಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಹ ಕಾರ್ಯದರ್ಶಿ ಹಾಗೂ ಶಾಲೆಯ ಕನ್ನಡ ಕಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ಶಾಲೆಯ ವೃತ್ತಿಪರ ಶಿಕ್ಷಕರಾದ ಪಾಂಡುರಂಗ ದೇಸಾಯಿ ಯೋಗ ಅಭ್ಯಾಸ ಅದರ ಮಹತ್ವ, ಆದರೆ ಅದರ ಜೊತೆ ಹಿನ್ನೆಲೆ ಈ ಅಭ್ಯಾಸವನ್ನ ರೂಢಿಸಿಕೊಳ್ಳುವುದರಿಂದ ನಮ್ಮ ದೇಹಕ್ಕೆ ಆಗುತ್ತಿರುವ ಲಾಭಗಳ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳು ವಿವಿಧ ಭಂಗಿಯ ಯೋಗಾಭ್ಯಾಸಗಳನ್ನು ಪ್ರದರ್ಶನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕಿಯರಾದ ವೀಣಾ ಕುಲಕರ್ಣಿ, ನಫೀಜಾ ಅಂಜುಮ್, ಶಶಿಕಲಾ, ಸಾವಿತ್ರಿ, ಅನಿತಾ ಎಂ, ಪಲ್ಲವಿ ಸೇರಿದಂತೆ ನೀಲಕಂಠ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದರು. ಕುಮಾರಿ ಸುಗುಮ ಸಕಲರನ್ನ ಸ್ವಾಗತಿಸಿದ್ಲು. ಭವಾನಿ ಕೊನೆಯಲ್ಲಿ ವಂದಿಸಿದ್ಲು. ಈ ಸಂದರ್ಭದಲ್ಲಿ ಶಾಲಾ ಸಿಬ್ಬಂದಿಯವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಆ ಹಿನ್ನೆಲೆಯಲ್ಲಿ ಇವತ್ತು ಸಂಪೂರ್ಣವಾಗಿ ಎಲ್ಲರಿಗೂ ಇವನ್ನ BO ಸಾಹೇಬರು, DDPI ಸಾಹೇಬರು ಸಂಪೂರ್ಣವಾಗಿ ಆದೇಶವನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತಾಗಲೇ ನಮ್ಮ ಬಹುಶಃ ನಮ್ಮ ಗ್ರೂಪಿಗೆ ಬಂದಿರ್ಬೇಕಂತ ಅನಿಸ್ತೈತೆ. ಅದು ಬಂದಿದೆ. CRC ಅವರು ಗ್ರೂಪಿಗೆ ಹಾಕಿದ್ದಾರೆ. ಹಿಂಗಾಗಿ ಆ ಗ್ರೂಪ್ನಲ್ಲಿ ನಾನು ನೋಡಿದ್ದೀನಿ, ಬೆಳಗಿನ ಜಾವದಲ್ಲಿ ನೋಡಿದ್ದರಿಂದ ಅಂದರೆ ಅರ್ಥ ಎಲ್ಲರೂ ಯೋಗ ಅಭ್ಯಾಸದಲ್ಲಿ ಪಾಲ್ಗೊಳ್ಳಿ ಅಂತ ಅರ್ಥ. ಇವತ್ತು ನಮ್ಮ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಗೌರವಾನ್ವಿತ ಶಿಕ್ಷಕರೇ ಮತ್ತು ವಿದ್ಯಾರ್ಥಿಗಳೇ, ಬಹುಶಃ ಇಡೀ ಜಗತ್ತಿಗೆ ಯೋಗವನ್ನು ಪರಿಚಯ ಮಾಡಿಕೊಟ್ಟಿರುವಂಥ ಏಕೈಕ ದೇಶ ಯಾವುದಂದ್ರೆ ಅದು ನಮ್ಮ ದೇಶ, ಅದು ಭಾರತ ದೇಶ ಅಂದರೆ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ಜಗತ್ತಿನ 206 ರಾಷ್ಟ್ರಗಳಲ್ಲಿ, ಅದರಲ್ಲಿ ಇವತ್ತು ಇಡೀ ವಿಶ್ವಾದ್ಯಂತ ಎಂಥ ಗಣ್ಯ ವ್ಯಕ್ತಿಯೂ ಸಹ ಇವತ್ತು ಯೋಗಾಭ್ಯಾಸದಲ್ಲಿ ತೊಡಗ್ತಾನೆ. 180ರಿಂದ 190 ರಾಷ್ಟ್ರಗಳಲ್ಲಿ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ವಿಶ್ವಸಂಸ್ಥೆಯಲ್ಲಿ ಇವತ್ತ ಇದರ ಪ್ರಸಿದ್ಧಿಯನ್ನು ಪಡೆದಿದೆ. ಯೋಗ ನಮ್ಮ ದೇಶದಲ್ಲಿ ಹುಟ್ಟಿದ್ದು ನನಗೆ ಹೆಮ್ಮೆ ಅನಿಸ್ತಾ ಇದೆ. ಕಾರಣ, ಹಿಂದೆ ಯಾವ ವೈದ್ಯರು ಇದ್ದಿಲ್ಲ, ಎಲ್ಲವೂ ಯೋಗವನ್ನು ಮಾಡುವುದರ ಮೂಲಕ ರೋಗವನ್ನು ನಿವಾರಣೆ ಮಾಡುವಂಥ ಶಕ್ತಿ ಯೋಗದಲ್ಲಿತ್ತು. ನಿಮಗೆ ಏಕಾಗ್ರತೆ ಬೇಕಾ? ಯೋಗವನ್ನು ಮಾಡಿ. ನಿಮಗೆ ನೆಮ್ಮದಿ ಬೇಕಾ? ಯೋಗವನ್ನು ಮಾಡಿ. ನಿಮಗೆ ಶಾಂತಿ ಬೇಕಾ? ಯೋಗವನ್ನು ಮಾಡಿ. ನಿಮ್ಮ ದೇಹ ಸದೃಢಗೊಳ್ಳಬೇಕಾದ ಯೋಗವನ್ನು ಮಾಡಿ. ನಿಮ್ಮ ಮಾನಸಿಕ ನೆಮ್ಮದಿ ಬೇಕಾ? ಯೋಗವನ್ನು ಮಾಡಿ. ನಿಮ್ಮ ಅಲ್ಲಿ ಧೈರ್ಯ ತುಂಬಬೇಕಾ? ಯೋಗವನ್ನು ಮಾಡಿ. ಇವೆಲ್ಲವುಗಳು ಬರುವುದು ಯೋಗದಿಂದ. ಆದ್ದರಿಂದ ಯೋಗವನ್ನು ಕಲಿಯಿರಿ, ರೋಗದಿಂದ ದೂರ ಇರಿ. ಅಂದರೆ ಯೋಗವನ್ನು ಮಾಡುವಂತಹ ವ್ಯಕ್ತಿಯ ದೇಹ ಯಾವಾಗಲೂ ಕ್ರಿಯಾಶೀಲವಾಗಿರುತ್ತೆ. ಯಾವ ದೇಹ ಯೋಗವನ್ನು ಮಾಡುವುದಿಲ್ಲ ಅದು ಜಡತ್ವ ಹಿಡ್ಕೊಂಡಿರುತ್ತೆ, ಚಲನೆಯಲ್ಲಿ ಬಹಳಷ್ಟು ನಿರಾಸಕ್ತಿ ಹೊಂದಿರುತ್ತೆ. ಇವತ್ತು ಆದ್ದರಿಂದ ನಮ್ಮ ಆರೋಗ್ಯದ ದೃಷ್ಟಿಯಿಂದ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸನಕ್ಕೆ ಅತ್ಯಂತ ಯೋಗ ಮಹತ್ವದಾಗಿದೆ. ನನ್ನ ಮೊನ್ನೆಯ ದಿನ ನಮ್ಮ ವಿದ್ಯಾರ್ಥಿಗಳನ್ನು ಸುಮಾರು 6 ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋದಾಗ ಇಡೀ ಒಂದು ಸಭಾಂಗಣದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗಿಂತ ನಮ್ಮ ವಿದ್ಯಾರ್ಥಿಗಳಲ್ಲಿ ವೇದಿಕೆಯಲ್ಲಿ ಮಿಂಚಿದಂಥ ವಿದ್ಯಾರ್ಥಿಗಳಂದರೆ ಅದು ಉಡುಮಲ್ ಖಾನಾಪುರ ವಿದ್ಯಾರ್ಥಿಗಳನ್ನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ನಮ್ಮ ಪ್ರತಿಭೆಯನ್ನ ನಮ್ಮ ಮಕ್ಕಳಲ್ಲಿ ನೋಡಬೇಕು. ಇಡೀ ಇವತ್ತ ಗೀತ ಆಗಿರ್ಬೋದು, ಎಲ್ಲ ನಮ್ಮ ಟೀಮ್ ಸುಗಮ ಆಗಿರ್ಬೋದು, ಎಲ್ಲರೂ ಇಡೀ ವೇದಿಕೆಯನ್ನು ಕಂಟ್ರೋಲ್ ಮಾಡಿ ಅವತ್ತ ತಮ್ಮಲ್ಲಿರುವಂಥ ಏನು ನೋಡಿ ಅಲ್ಲಿ ನೋಡಿ ಕಲಿತು ಅಲ್ಲೇ ಯೋಗಾಸನ ಮಾಡಿದರು. ಬಹಳ ಇರುವೊಂದು 3, ಅದರಲ್ಲಿ 6ರಿಂದ ಯೋಗಾಸನಗಳನ್ನು ಮಾಡಿ ಸಕ್ರಿಯವಾಗಿ ಇವತ್ತ ಇಡೀ ರಾಯಚೂರು ತಾಲೂಕಿನಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಇವತ್ತು ಉಡುಮಲ್ ಖಾನಾಪುರ ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೆ ಎಲ್ಲ ಶಿಕ್ಷಕರ ಕ್ರಿಯಾಶೀಲತೆ ಮತ್ತು ಸಹಕಾರ. ಆದ್ದರಿಂದ ಈ ಒಂದು ಯೋಗ ದಿನಾಚರಣೆಯಲ್ಲಿ ಒಂದೆರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟಿರುವಂಥ ನಮ್ಮ ಎಲ್ಲ ಶಿಕ್ಷಕವೃಂದಕ್ಕೂ ವಿದ್ಯಾರ್ಥಿಗಳಿಗೂ ಆತ್ಮೀಯ ವಂದನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಶ್ರೀಕಾಂತ್,
ಈಗ.
ಆಮೇಲೆ ನೀವು ಡಾಕ್ಟರ್ ಹತ್ರ ಹೋಗೋದೇ ಬೇಕಾಗಿಲ್ಲ. ಒಂದು ಮೂರ್ನಾಲ್ಕು ಯೋಗ ಮಾಡಿಬಿಟ್ರೆ ಡಾಕ್ಟರ್ ಹತ್ರ ಹೋಗಬೇಕಾಗಿಲ್ಲ. ನೀವು ಡಾಕ್ಟರ್ ಹತ್ರ ಹೋಗ್ರಿ, ಯೋಗ ಮಾಡ್ರಿ ನೀವು ಅಂತ ಹೇಳ್ತಾರ. ಕಡಿಮೆ ಆಗಲ್ಲ ಅಂದ್ರೆ ಒಂದು 4 ತಿಂಗಳು ಹೋಗ್ರಿ ಸತತ, ಕಡಿಮೆ ಆಗಲ್ಲ ಅಂದ್ರೆ ಡೈಲಿ ನೀವು ಬೆಳಗ್ಗೆ ಒಂದು ಅರ್ಧ ತಾಸು, 1 ತಾಸು, 10 ನಿಮಿಷ, 20 ನಿಮಿಷ ಒಟ್ಟು ಯೋಗ ಮಾಡ್ರಿ ಅಂತ ಹೇಳ್ತಾರ. ಅಂತ ಯೋಗ ದಿನಾಚರಣೆಯನ್ನು ನಾವು ಇವತ್ತು ನಮ್ಮ ಶಾಲೆಯಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು, ನಮ್ಮ ಶಿಕ್ಷಕರು, ನೀವು ಮುದ್ದು ಮಕ್ಕಳು ಎಲ್ಲರೂ ಕೂಡಿ ಯೋಗ ದಿನಾಚರಣೆಯನ್ನು ಮಾಡೋಣ. ಶಾಂತವಾಗಿ ಕೂಡೋಣ. ಹೆಂಗಿದ್ರು ಬಿಸಿಲು ಹೋಗಿದೆ ಇವತ್ತ, ಒಂದು ಪಿರಿಯಡ್ ಬರೇ ಇದೆ ಇವತ್ತು, ಗೊತ್ತಾಯ್ತಾ? ಈಗೆಲ್ಲ ರಾಷ್ಟ್ರಗೀತೆ, ನಾಡಗೀತೆ ಆದ್ಮೇಲೆ ಏನು ಸರಿಯಾಗಿ ನಮ್ಮ ಮಕ್ಕಳು ತರಬೇತಿ ತಗೊಂಡು ಬಂದಾರ, ಮಕ್ಕಳು ಮಾಡಿಸ್ತಾರ, ಬಿರಾದಾರ್ ಸಾರು ನಾವು.